ನಾನು ನಾನು ಮಲ್ಲಿಕಾರ್ಜುನ್ ಗೌಡ ಅಂತೇಳಿ ಪ್ರೆಸ್ ರಿಪೋರ್ಟರ್ ಕರಿಯಪ್ಪರೇ, ಕಾರ್ಟಿಗಿಂದ.
ಯಾರ್ರಿ ಸರ್?
ಅದು ಯಾರು ನಿಮ್ಮ ವಾಣಿಯವರು ನಿಮ್ಗೆ ಇವರು ನೂರ್ ಫಾತಿಮಾ ಮೇಡಮ್ ಅವರು ಮತ್ತು AW Manjunath Karatagi AW Manjunath, Noor Fatima madam ಅವರು ಅನ್ಯಾಯ ಮಾಡಿದಾರಂತ ಸುದ್ದಿ ಮಾಡ್ಯಾರ.
ಹ್ಞೂ ರೀ.
ನಿಮ್ದು ಆಕ್ಚುಲಿ ಯಾವ ಊರು ಕರಿಯಪ್ಪ ಅವ್ರೆ?
ನಮ್ಮದ್ರಿ?
ಹ್ಞೂ.
ನಮ್ದು ಇಲ್ಲಿ ರೀ ಬಸವನ ಕ್ಯಾಂಪ್ ರೀ.
ಬಸವಣ್ಣ ಕ್ಯಾಂಪ್. ಅದು ಹೊಲ ಇರೋದು ಯಾವ ಊರಲ್ಲಿ ನಿಮ್ದು?
ಚಿನ್ನೂರು ಏರಿಯಾದಾಗ ಐತ್ರಿ.
ಸಿನ್ನೂರು ಏರಿಯಾದಾಗ ಐತಲ್ವಾ? ಅಂಚನಾಳ್ ಕ್ಯಾಂಪ್ನ?
ಹ್ಮ್, ಅಂಚೆ ಕ್ಯಾಂಪ್ನಾಗ ಬರ್ತಿರ ಅದು.
ಹೌದ್ರಿ. ಈಗ ಮತ್ ನಿಮ್ಗೆ ನಿಮ್ಮ ಹೊಲದಲ್ಲಿ TC ಹಾಕೊಡ್ತೀನಿ ಅಂತ ಹೇಳಿ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಯಾರು ಇದ್ ಮಾಡಿದಾರೆ?
ನಾವ್ ಇನ್ನ ಕಾಂಟ್ರಾಕ್ಟ್ ಕೊಡಕ್ ಹಚ್ಚಿವ್ರಿ ಸರ್, ನಾವ್ ಯಾರಿಗೂ ಕೊಟ್ಟಿಲ್ಲ ನಾವ್ ಇನ್ನ.
ಯಾವ ಆಫೀಸರಿಗೆ ಕೊಟ್ಟಿಲ್ವಲ್ಲ?
ಇಲ್ಲರಿ.
ಈಗ ನಿಮ್ಮ ಹೊಲ ಬಂದು ಸಿನ್ನೂರ್ ತಾಲೂಕಿಗೆ ಬರುತ್ತೆ, ಅಂಚಿನಾಳ್ ಕ್ಯಾಂಪ್ ಸಿನ್ನೂರ್ ತಾಲೂಕಿಗೆ. ಇವರು ನೂರ್ ಫಾತಿಮಾ ಮೇಡಮ್ ಅವರು ಮತ್ತು AW Manjunath ಅವರು ಕಾರಟಗಿ ತಾಲೂಕು ಸಬ್ ಡಿವಿಷನ್ ಬರ್ತಾರೆ ಅವರು.
ಹ್ಞೂನ್ರಿ.
ನಿಮಗೆ ನಿಮ್ಮ ಹೊಲಕ್ಕೆ ಇವ್ರಿಗೆ ಸಂಬಂಧನೇ ಇರಲ್ಲ.
ಹ್ಞೂ.
ಇವ್ರಿಗೆ ನೀವು ಬಂದು ಯಾವ್ದಾರು ಅರ್ಜಿ ಕೊಟ್ಟಿರ ಯಾವಾಗಾದ್ರು?
ಇಲ್ರಿ ಸರ್, ಯಾರ್ ನಾವ್ ಅರ್ಜಿನ ಕೊಟ್ಟಿಲ್ರಿ ಸರ್, ನಮ್ಗ್ ಕೊಟ್ಟಿಲ್ಲ, ನಾವ್ ಮಾತಾಡಿಲ್ಲ ಯಾರ್ ಕೊಡಾಗಿ. ಅವ್ರು ಬರ್ತಾರ್ರಿ, ನಾಲ್ಕೈದ್ ಮಂದಿ ಬರ್ತಾರ, ಕೇಳ್ತಾರ, ಹೋಗಿ ಬಿಡ್ತಾರ.
ಮಾಡಿ ಮಾತು ಅಲ್ಲ, ಅದು ಅವ್ರು ಬೇರೆ ಹೇಳ್ತೀನಿ. ಈಗ ನೀವು ಇವ್ರು ಯಾವ್ದು ಅರ್ಜಿ ಕೊಟ್ಟಿಲ್ಲ, ಇವ್ರ ಮೇಲೆ ಯಾವ್ದಾರ ಹಿಂಗ ನಮ್ಗೆ ಅನ್ಯಾಯ ಮಾಡ್ಯಾರ ನೂರ್ ಫಾತಿಮಾ ಮೇಡಮ್ ಮಂಜುನಾಥ್ ಅವ್ರು ಅನ್ಯಾಯ ಮಾಡೋದು ಯಾವ್ದಾರು ದೂರು ಕಂಪ್ಲೇಂಟ್ ಯಾರು ಕೊಟ್ಟಿರ?
ಇಲ್ಲ ಇಲ್ರಿ, ಕೊಟ್ಟಿಲ್ರಿ, ನಾವ್ ಯಾರಿಗೂ ಕೊಟ್ಟಿಲ್ರಿ.
ಕೊಟ್ಟಿಲ್ಲ. ಮತ್ತೆ ಈಗ ಅವರು ನಿಮ್ಮ ಹೊಲ್ದಾಗ ಬಂದು ವಿಡಿಯೋ ಮಾಡಿ ನಿಮ್ಮ ಹೆಸರು ಬಳಕೆ ಮಾಡ್ಯಾರ, ಕರಿಯಪ್ಪರಿಗೆ ಅನ್ಯಾಯ ಬಿಡತಿ, ನೂರ್ ಫಾತಿಮಾ ಮೇಡಮ್ ಅವರು ಮಂಜುನಾಥ್ ಅನ್ಯಾಯ ಮಾಡ್ಬಿಟ್ಟಾರ ಹಂಗೆ ಹಿಂಗೆ ಅಂತ ಹೇಳ್ಯಾರ.
ಹ್ಞೂ. ಹ್ಞೂ.
ಸತ್ಯನ ಸುಳ್ಳನ ಅದು?
ಏನ್ರಿ ಹೆಂಗ್ ಹುಡ್ಸ್ಯಾರು ಏನ್ ನನ್ಗೆ ಅರ್ಥ ಆಗವಲ್ತ್ರಿ. ಈಗ ನಮ್ಗೇನು ಮುಂಜಾನೆ ಮಧ್ಯಾಹ್ನ ತಕ ಬಂದೈತಿ, ಗೊತ್ತಾಗೈತೆ.
ಹೌದಲ್ರಿ? ಹಾ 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 ಕರಿಯಪ್ಪ.
ಮತ್ತೆ ಅದು ಯಾವ್ದು ಏನಿಲ್ರಿ.
ಮತ್ತೆ ಈಗ ನಿಮ್ಮ ಹತ್ರ ನಾಲ್ಕೈದು ಜನ ಬರ್ತಾ ಇದ್ರಲ್ಲ, ಯಾರು ಅವರು?
ಅವ್ರಿಗೆ ಮೇಡಮ್ನವ್ರಿಗೆ ಬಿಟ್ಕೊಟ್ಟು.
ಯಾರ್ಯಾರು ಅವರು? ಹಲೋ.
ಒಬ್ರ ಬಂದ್ಬಿಟ್ರ ಕಾಟಿಗರು ಗಂಗಾವತಿ ಯಾವ ಊರು ಸರ್, ಇಲ್ಲೇ ನಮ್ದು ಕಾಟಿಗೆ ಅಂತ ಅಂದ್ರ ಆಯ್ತು, ಅವ್ರು ನಮ್ ಕೂನ ಇಲ್ರಿ ಅವ್ರು.
ಬಂದ್ ಏನ್ ಮಾಡಿದ್ರು ನಿಮ್ಮ ಹತ್ರ?
ಏನ್ ಬಂದ್ರು ಕೇಳಿದ್ರು, ಹಿಂಗ ಮತ್ ಹಿಂಗ ಅಂತಲ್ಲಪ್ಪ ನಿನ್ಗ ಹಂಗತಿ TC ಹಾಕಿದ್ರು ಅಂತ, ರಾತ್ರಿ ರಾತ್ರಿ ಕಿತ್ತಿದ್ರು ಅಂತ ಏನಾನ ಹೇಳಿದ್ರು.
ಹಾನ್ರಿ.
ಇಲ್ರಿ ನಮ್ಗೆ ಯಾವ TCನ ಹಾಕಿಲ್ಲ, ರಾತ್ರಿನ ಹಾಕಿಲ್ಲ, ಕಿತ್ತಿಲ್ಲ. ನಾವು ಇಲ್ಲಿ ನಮ್ದೆಲ್ಲ ಬಗಡಿ ಹಂಗ ಯಪ್ಪ ಅಣ್ಣ ಅಂತ ಕೇಸಿ ಊರ್ ಲೈನ ಅಲ್ಲೇ ಇಲ್ಲೇ ಹಾಕ್ಯಂದ ಹೊಡ್ಕೊಂತೀವಿ. ನಾವು ಕಂಪ್ಲೀಟ್ ಇದು ಕಾಂಟ್ರಾಕ್ಟ್ ಕೊಡ್ಬೇಕಂತ ಹೇಳಿ ಆಫೀಸರ್ಗೆ ಅವ್ರಿಗೆ ಮಾಡಕ್ ಹಚ್ಚಿವಿ, ವಾಟ್ಸಪ್ ತೆಗಿಡಕ್ ಹಚ್ಚಿ ಕೊಡೋದ್ರ PW ಅವ್ರು ಜಲ್ದಿ.
ಹ್ಮ್ ಹ್ಮ್ ಹ್ಮ್.
ಅವ್ರು ಕೊಟ್ರ ಹಾಕಿ ಬಿಡ್ತ ಕಂಟ್ರೋಲ್ದಾರಿ ಕೊಡ್ತೀವ್ರಿ ಅಂತ ಹೇಳಿದ್ರಿ ಅಷ್ಟೇ ನಾವು.
ಹೌದು ಹೌದು. ನೀವು ಮತ್ ನಿಮ್ಮೆಲ್ಲ ಸಿಂಧನೂರು ತಾಲೂಕು ಸಂಬಂಧ ಸಿಂಧನೂರಿಗೆ ಕೊಡ್ಬೇಕು ನೀವು, ಕಾಟಿ ಕೊಡಕ್ ಬರಂಗಿಲ್ಲ ಅಲ್ವಾ?
ಹ್ಞೂ ರೀ, ನಾವ್ ಯಾರಿಗ್ ಕೊಟ್ಟಿಲ್ಲ ಸರ್ ಕಂಪ್ಲೀಟ್. ಯಾಕೆ ಕಂಪ್ಲೀಟ್ ಕೊಟ್ಟಿಲ್ಲ, ನಾವೇನ್ ಮಾಡಿಲ್ಲ.
ಮಾಡಿಲ್ಲ. ಮತ್ತೆ ಈಗ ಸುಳ್ಳು ಸುದ್ದಿ ಸೃಷ್ಟಿ ಮಾಡಿ ಈಗ ನಿಮ್ಮ ಹೆಸರು ಹೇಳ್ಕೊಂಡು ಮೇಡಮ್ ಅವ್ರ ಮೇಲೆ ಮತ್ತು ಸರ್ ಮೇಲೆ, ಮಂಜುನಾಥ್ ಸರ್ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇದಾರಲ್ಲ, ಇದೆ ಹಂಗೆ?
ಏನ್ ನಮ್ಗೆ ಅಷ್ಟೇ ಏನ್ ಗೊತ್ತಾಯ್ತು ಸರ್, ನಮ್ದು ವಯಸ್ಸಾಗಿ ಬಿಡದೆ.
ಗೊತ್ತಾಗಲ್ಲ ಪಾಪ ರೈತರು.
ರೈತ ನಾವು ಹೊಲ ಬಿಟ್ಟು ಮುಂದ್ ವಯಸ್ಸಾಗಿ ಬಿಡ, ತಿರ್ಗಾಡಕ್ ಆಗದಲ್ರಿ.
ಆಗ್ಲಿ ಯಜಮಾನ್ರೆ ಆಗ್ಲಿ. ಹ್ಮ್ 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 ಎಲ್ಲ ನೀವು ಸತ್ಯ ಹೇಳ್ರಿ. ಮೇಡಮ್ ಅವರು ತಪ್ಪು ಮಾಡಿದ್ರೆ ನಾನು ಮೇಡಮ್ ಅವ್ರ ವಿರುದ್ಧ ಬರಿತೀನಿ, ಮಂಜುನಾಥ್ ಸರ್ ತಪ್ಪು ಮಾಡಿ ಅವ್ರ ವಿರುದ್ಧ ಬರಿತೀನಿ. ಎದ್ರಕಬೇಡ್ರಿ, ಧೈರ್ಯ ಕರೆಕ್ಟ್ ಹೇಳ್ರಿ, ಸುಳ್ಳು ಹೇಳ್ಬೇಡ್ರಿ.
ಇಲ್ರಿ ಇಲ್ರಿ, ನಮ್ ಯಾವ ಮಂಜುನಾಥ್ ಸರ್ ಯಾರು ನೋಡಿಲ್ಲ, ಗೊತ್ತೇ ಇಲ್ರಿ, ನಾವ್ ನೋಡಿ ಇಲ್ಲ ಅವ್ರನ್ನ.
ಇವ್ರು ಯಾರು ನೂರ್ ಫಾತಿಮಾ ಮೇಡಮ್ ಅವರು ಗೊತ್ತಿಲ್ಲ ನಿಮಗೆ ಅಲ್ವಾ?
ಹ್ಞೂನ್ರಿ.
ಸರಿ ಸರಿ. ಈ ಸರಿ ಯಾವನಾದ್ರೂ ನಿಮ್ಮ ಹತ್ರ ಬಂದು ಈ ತರ ಸುಳ್ಳು ಸುಳ್ಳು ಅವ್ರ ಮೇಲೆ ಕಂಪ್ಲೇಂಟ್ ಕೊಡು, ಇವ್ರ ಮೇಲೆ ಕಂಪ್ಲೇಂಟ್ ಕೊಡು, ಅವ್ರ ಮೇಲೆ ಆರೋಪ ಮಾಡ್ರಿ, ಇವ್ರ ಮೇಲೆ ಆರೋಪ ಮಾಡ್ರಿ ಅಂತ ಹೇಳಿದ್ರೆ, ಸರ್ ಒಂದ್ ನಿಮಿಷ ನಿಲ್ರಿ, ಇಲ್ಲಿ ನಾನು 112 ಫೋನ್ ಮಾಡ್ತೀನಿ, ಪೊಲೀಸನ್ ಕರ್ಸ್ತೀನಿ, ಅವ್ರ ಎದುರಿಗೆ ಎಲ್ಲ ನಾನು ಏನ್ ಕೊಡ್ಬೇಕು ಕೊಡ್ತೀನಿ ಕಂಪ್ಲೇಂಟ್. ನಿಂದ್ರಿ ನೀವು, ನಿಮ್ದು ಕಿರಿಕಿರಿ ಟಾರ್ಚರ್ ನಮಗೆ ಬಹಳ ಆಯ್ತು. ನಿಮ್ಮ ಯಾವ್ದೋ ಒಂದು ಹೊಟ್ಟೆ ಕಿಚ್ಚಿಗೆ, ಯಾರ ಮೇಲೆ ಹೊಟ್ಟೆ ಕಿಚ್ಚಿಗೆ ನನ್ನ ಯಾಕೆ ಬಲಿ ಮಾಡ್ತೀರಿ ನೀವು, ನನ್ನ ಯಾಕೆ ಹೆಸರು ತರ್ತೀರಿ ನೀವು? ನಾನು 112 ಫೋನ್ ಮಾಡಿ ಪೊಲೀಸನ್ ಕರ್ಸ್ ನೋಡ್ರಿ ಅಂತಂದು ಹೇಳ್ಬಿಟ್ರಿ, ಅವ್ರು ಸೀದಾ ಹಾಕ್ತಾರ ಅವ್ರು.
ಹ್ಞೂ ಸರ್.
ಧೈರ್ಯವಾಗಿರಿ ಕರಿಯಪ್ಪರೆ, ಸತ್ಯನ ಹೇಳ್ರಿ ಇದೇ ತರ.
ಹ್ಞೂ ರೀ.
ಓಕೆ.